ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ನಿಮ್ಮ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ಒಂದಷ್ಟು ಕೆಟ್ಟ ಕೆಟ್ಟ ಯೋಗಗಳು ಯಾವ್ಯಾವು, ಪ್ರತಿಯೊಬ್ಬ ಮನುಷ್ಯನ ಜಾತಕದಲ್ಲೂ ಯಾವುದಾದ್ರೂ ಒಂದು ಯೋಗ ಕೆಟ್ಟ ಯೋಗ ಇದ್ದೇ ಇರುತ್ತೆ. ಆದ್ರಿಂದ ಆ ಗ್ರಹಗಳ ದಶ ಬಂದಾಗ ತುಂಬ ಒಂದು ಕಷ್ಟಕ್ಕೆ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ. ಕೆಲವೊಂದು ದುರ್ಘಟನೆಗಳೇ ಸಂಭವಿಸ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ಒಂದು ಕೆಟ್ಟ ಯೋಗಗಳನ್ನ ಉಂಟಾಗಳ ಸಂಯೋಗದಿಂದ ಉಂಟಾಗ್ತದೆ. ಎಷ್ಟನೇ ಭಾವದಲ್ಲಿ ಬಂದಾಗ ಏನು ಸಮಸ್ಯೆ ಆಗ್ತದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನೋಡಿ, ಈ ವಿಚಾರಕ್ಕೆ ಬರೋದಾದ್ರೆ ಮೊದಲನೇದಾಗಿ ಯಾರದೇ ಜಾತಕದಲ್ಲಾಗಲಿ ಕುಜ ಮತ್ತೆ ರಾಹು, ಕುಜ ಮತ್ತೆ ರಾಹು ಒಂದೇ ಮನೇಲಿದ್ರೆ, ಅದನ್ನೂ ಒಂದನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಈ ಮನೆಗಳಲ್ಲಿ ಬಂದಾಗ ಕುಜ ಮತ್ತೆ ರಾಹು ಜೊತೆಲೇ ಇದ್ರೆ, ಹೇಳ್ತಾರದ್ ನಾನಿದು, ಇದು ಕುಜ ಮತ್ತೆ ರಾಹು ಒಂದೇ ಮನೇಲಿದ್ದು ಆ ಮನೆಗಳೇನಾದ್ರೂ ಒಂದು ನಾಲ್ಕು ಐದು ಏಳು ಎಂಟು ಹನ್ನೆರಡು ಆದರೆ ಸಾಮಾನ್ಯವಾಗಿ ಏನೇನಾಗ್ತದೆ, ಅದರಲ್ಲೂ ವಿಶೇಷವಾಗಿ ಹೇಳೋದು, ಈ ಎರಡು ಗ್ರಹಗಳ ಯಾವುದಾದ್ರೂ ಒಂದು ದಶೆ ಬಂದ್ಬಿಟ್ರೆ ಈ ತರ ಸಮಸ್ಯೆಗಳು ಸಿಕ್ಕಾಕೊಂಡ್ಬಿಡ್ತೀರಾ. ಯಾವ್ದ್ಯಾವ್ದು? ಕಲಹ, ವಿಪರೀತ ಜಗಳಗಳಾಗೋದು, ನಿಮ್ಮ ಸ್ನೇಹಿತರ ಮಧ್ಯೆ ಇರ್ಬೋದು, ಅಥವಾ ನಿಮ್ಮ ಕುಟುಂಬದಲ್ಲಿ ಇರ್ಬೋದು, ಅಥವಾ ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ಇರ್ಬೋದು, ಅಣ್ಣ ತಮ್ಮಂದ್ರ ನಡುವೆ ಇರ್ಬೋದು, ದಾಯಾದಿಗಳ ಕಲಹ ಇರ್ಬೋದು. ಈ ಒಂದು ಜಗಳಗಳಿಗೂ ಆಗ್ತಕ್ಕಂಥ ಜಗಳ ಆಗ್ತಕ್ಕಂಥದ್ದು, ಗಲಾಟೆಗಳಾಗ್ತಕ್ಕಂಥದ್ದು, ಈ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಡ್ತೀರಾ. ನಂತರ ಅಪಘಾತಗಳು, ಆಕ್ಸಿಡೆಂಟ್ಗಳಾಗ್ತಕ್ಕಂಥದ್ದು ಇರ್ಬೋದು, ಸಣ್ಣ ಪುಟ್ಟ ವಾಹನಗಳ ಅಪ ಅಪಘಾತ ಆಗ್ತಕ್ಕಂಥದ್ದು ಇರ್ಬೋದು. ಅದರಲ್ಲೂ ಈ ಎಂಟು ಏಳು ಹನ್ನೆರಡರಲ್ಲಿದ್ರೆ ತುಂಬ ಜಾಸ್ತಿ, ಒಂದರಲ್ಲಿ ಏಳು ಎಂಟು ಹನ್ನೆರಡರಲ್ಲಿದ್ರೆ ಈ ಅಪಘಾತಗಳಾಗ್ತಕ್ಕಂಥದ್ದು, ಗಾಯಗಳಾಗ್ತಕ್ಕಂಥದ್ದು, ಆ ಮೂಳೆ ಮುರಿತ ಆಗ್ತಕ್ಕಂಥದ್ದು, ಫ್ರ್ಯಾಕ್ಚರ್ ಆಗ್ತಕ್ಕಂಥದ್ದು, ಸಿಸರಿನ್ ಆಗ್ತಕ್ಕಂಥದ್ದು, ಈ ಒಂದು ಕೆಟ್ಟ ಘಟನೆಗಳು ಸಂಭವಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಲ್ಲೂ ಕುಜ ದಶೆ ಅಥವಾ ರಾಹು ದಶೆ ಬಂದಾಗ ಮಾತ್ರ ಜಾಸ್ತಿ ಚಾನ್ಸಸ್ ಇರುತ್ತೆ. ಬೇರೆ ಗ್ರಹಗಳ ದಶೆ ಇದ್ದಾಗ ಅವೆಲ್ಲ ಅಷ್ಟೊಂದು ಅನ್ವಯಿಸೋದಿಲ್ಲ. ಹಾಗಾಗಿ ನೋಡ್ಕೊಳ್ಬೇಕು, ನಿಮ್ಮ ನಿಮ್ಮ ಜಾತಕದಲ್ಲಿ ಆ ಯಾವ ಗ್ರಹಗಳ ದಶೆ ನಡೀತಾ ಇದೆಯೋ ಆ ಗ್ರಹಗಳ ಸಂಬಂಧಪಟ್ಟ ಫಲ ಇರುತ್ತೆ. ನಂತರ ಜ್ವರ, ಇವ್ರಿಗೆ ಈ ಕುಜ ರಾಹು ಕಾಂಬಿನೇಷನ್ ಇದ್ದವ್ರಿಗೆ ಅದ್ರಲ್ಲೇನಾದ್ರು ಈ ತರ ಕಂಡೀಷನ್ಸ್ ಅಲ್ಲಿ ಇದ್ರೆ ಹೇಳೋದು ನಾನು, ಒಂದು ನಾಲ್ಕು ಐದು ಏಳು ಎಂಟು ಹನ್ನೆರಡು ಇದ್ರೆ ಈ ಸ್ವಲ್ಪ ಜ್ವರ ಅಂತಕ್ಕಂಥದ್ದು, ದೇಹದಲ್ಲಿ ಉಷ್ಣವಾತ ಅಂತೀವಿ. ಉಷ್ಣ ಯಾಕಂದ್ರೆ ಇಲ್ಲಿ ಉಷ್ಣ ಕ್ರಿಯೇಟ್ ಮಾಡಿದಾಗ ಹೀಟ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಕುಜ, ಬಾಡಿಲಿ ವಾತ ಜಾಸ್ತಿ ಕ್ರಿಯೇಟ್ ಮಾಡ್ತಕ್ಕಂಥದ್ದು ರಾಹು. ಉಷ್ಣ ವಾತ ಎರಡೂ ಜಾಸ್ತಿ ಬಾಡಿಲಾದಾಗ ಈ ಜ್ವರ, ನಿಮೋನಿಯಾ, ಏನಂತೀವಿ ಟೈಫಾಯ್ಡ್ ಅಂತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ಡ್ರೈ ಆಗ್ತಕ್ಕಂಥದ್ದು ಬಾಡಿ, ಈ ಥರ ಸಮಸ್ಯೆಗಳು ಸಿಕ್ಕಾಕೊಂಡ್ಬಿಡ್ತೀರಾ. ಅದರಲ್ಲೂ ಏನಂದ್ರೆ ಏಳನೇ ಮನೇಲಿ ಕಾಂಬಿನೇಷನ್ ಈ ಥರ ಬಂದ ಕುಜ ರಾಹು ಕಾಂಬಿನೇಷನ್ ಏಳನೇ ಮನೆಗೆ ಬಂದರೆ ದಾಂಪತ್ಯ ಕಲಹ, ಗಂಡ ಹೆಂಡತಿ ನಡುವೆ ಜಗಳಗಳು, ವಿರಸ, ದಾಂಪತ್ಯ ಕಲಹ, ವಿರಸ, ಡೈವರ್ಸು, ವಿಚ್ಛೇದನ ಇವೆಲ್ಲ ಆಗ್ತಕ್ಕಂಥ ಚಾನ್ಸಸ್ ಆಗ್ತದೆ ಏಳನೇ ಮನೇಲಿ ಬಂದಾಗ. ಒಂದ್ ವೇಳೆ ಕುಜ ರಾಹು ಎಂಟಕ್ಕೆ ಬಂದ್ರೆ ಅಪಘಾತಗಳು, ಜ್ವರ ಆಗ್ತಕ್ಕಂಥದ್ದು, ಕಲಹಗಳಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದೇ ಕುಜ ರಾಹು ನಾಲ್ಕರಲ್ಲಿ ಬಂದಾಗ ಲ್ಯಾಂಡ್ ಲಿಟಿಗೇಷನ್ ಲ್ಯಾಂಡ್ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಭೂಮಿ ಕೇಸ್ ಆಗ್ತಕ್ಕಂಥದ್ದು, ಸ್ವಂತ ಮನೆ, ವಾಹನಗಳು, ತಾಯಿ ಆರೋಗ್ಯ, ಎದೆಯ ಭಾಗದಲ್ಲಿ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಎದೆ ನೋವು ಬರ್ತಕ್ಕಂಥದ್ದು, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಡ್ತೀರಾ. ಇನ್ನು ಐದನೇ ಮನೆಗೆ ಬಂದ ಕುಜರಾಹು ಏನಾಗ್ತದೆ? ಅಬಾರ್ಷನ್ ಆಗ್ತಕ್ಕಂಥದ್ದು, ಮಕ್ಕಳ ತೊಂದರೆ, ಸಂತಾನ ದೋಷ ಆಗ್ತಕ್ಕಂಥದ್ದು, ಸಂತಾನ ಗರ್ಭಪಾತ ಅಂತೀವಲ್ಲ, ಗರ್ಭಪಾತ ಆಗ್ತಕ್ಕಂಥದ್ದು, ಸಂತಾನ ದೋಷ ಆಗ್ತಕ್ಕಂಥದ್ದು. ಮಕ್ಕಳು ಹುಡ್ತಾರೆ, ಬೇಗನೆ ಮಕ್ಕಳಿಗೆ ಏನಾದರೂ ಸಮಸ್ಯೆ ಬಂದು ಮಕ್ಕಳು ಚಿಕ್ಕ ವಯಸ್ಸಲ್ಲಿ ತೀರ್ಕೊಬಿಡೋದು, ಇಲ್ಲ ಮಕ್ಕಳು ಹೊಟ್ಟೆಯಲ್ಲಿರ್ಬೇಕಾದ್ರೆ ಗರ್ಭಪಾತ ಆಗ್ಬಿಡೋದು, ಅಬಾರ್ಷನ್ ಆಗೋದು, ಇಲ್ಲ ಮಕ್ಕಳೇ ಆಗೋದಿಲ್ಲ, ಡಿಲೇ ಆಗೋದು, ಫಲನೇ ಕೊಟ್ಟೋದಿಲ್ಲ, ಈ ಥರ ಸಮಸ್ಯೆಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದೆಲ್ಲ ಹೆಚ್ಚು ಫಲ ಕೊಡೋದು ಆ ಗ್ರಹಗಳ ಗ್ರಹಗಳ ದಶೆ ಬಂದಾಗ. ಇದಿಷ್ಟು ಕುಜರಾಹು ಕಾಂಬಿನೇಷನ್ನು ಈ ಭಾವಗಳಲ್ಲಿ ಬಂದಾಗ ಉಂಟಾಗ್ತಕ್ಕಂಥ ಸಮಸ್ಯೆಗಳು. ಇನ್ನು ನಂತರ ಎರಡನೇದು ರಾಹು ಮತ್ತೆ ಗುರು. ಈ ರಾಹು ಮತ್ತೆ ಗುರು ಕಾಂಬಿನೇಷನ್ ಏನಾದ್ರೂ ಎರಡನೇ ಮನೆ ಒಂಬತ್ತು ಏಳು ಎಂಟು ಆರು ಈ ಮನೆಗಳು ಬಂದಾಗ ಏನೇನಾಗ್ತದೆ? ಸಾಮಾನ್ಯ ಎರಡನೇ ಮನೆಯ ಗುರು ಮತ್ತೆ ರಾಹು ಬಂದ್ರೆ ಧನಹಾನಿ ಆಗ್ತದೆ, ನಿಮ್ಮಲ್ಲಿರ್ತಕ್ಕಂಥ ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದೇ, ಲಾಸ್ ಆಗ್ತಕ್ಕಂಥದ್ದೇ, ಕಳ್ಕೊಳ್ತಕ್ಕಂಥದ್ದು, ಇನ್ಯಾರಿಗೋ ಕೊಟ್ಟು ಕ ವೇಸ್ಟ್ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳು, ದುಡ್ಡಿನ ಹಾನಿ ಆಗ್ತದೆ. ಕುಟುಂಬದಲ್ಲಿ ಕಲಹಗಳು, ಫ್ಯಾಮಿಲಿಯಲ್ಲಿ ವಿಪರೀತ ಜಗಳಗಳಾಗ್ತದೆ, ನಿಮ್ಮ ಸಂಸಾರದಲ್ಲೇ ಗಲಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ನಂತರ ಒಂಬತ್ತು ಏಳು ಎಂಟು ಈ ಮನೆಗಳು ಬಂದಾಗ ಮಾನಹಾನಿ, ನಿಮಗೆ ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ, ನಿಮ್ಮ ನಿಮ್ಮ ಒಂದು ರೆಸ್ಪೆಕ್ಟ್, ಒಂದು ಏನಂತೀವಿ, ನಿಮ್ಮ ಒಂದು ಪ್ರೆಸ್ಟೀಜ್ಗೆ ಧಕ್ಕೆ ಬರ್ತಕ್ಕಂಥ ಕೆಲಸಗಳಾಗ್ತಕ್ಕಂಥದ್ದು, ಮಾನಹಾನಿ ಆಗ್ತಕ್ಕಂಥದ್ದು, ಇನ್ನೇನಾದರೂ ಜಗಳಗಳಾಗಿ ಅಲ್ಲಿ ಮಾನಹಾನಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಎಂಟು ಆರಲ್ಲಿದ್ದಾಗ ವಿಪರೀತವಾಗಿ B P B P control ಇರೋದಿಲ್ಲ, ಬಿ ಪಿಯ ವಿಚಾರದಲ್ಲಿ ಏರುಪೇರು ಆಗ್ತಾ ಇರ್ತದೆ, ಬ್ಲಡ್ ಪ್ರೆಷರ್ ಅಂತೀವಲ್ಲ ಹೆಚ್ಚಾಗಿ ಉಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದನ್ನ ನೋಡ್ಕೋಬೇಕು, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಸೊ ಒಟ್ಟಾರಾಗಿ ಹೇಳೋದಾದ್ರೆ ರಾಹು ಮತ್ತೆ ಗುರು, ಅದನ್ನ ಗುರು ಚಾಂಡಾಳ ಯೋಗ ಅಂತೀವಿ. ರಾಹು ಗುರು ಒಂದೇ ಮನೇಲಿದ್ರೆ ಗುರು ಚಾಂಡಾಳ ಯೋಗ ಅಂತೀವಿ. ಕುಜ ರಾಹು ಒಂದೇ ಮನೇಲಿದ್ರೆ ಷಡಾಷ್ಟಕ ದೋಷ ಅಂತೀವಿ ಅದನ್ನ. ಸೊ ಹಾಗಾಗಿ ಈ ಎರಡೂ ಎರಡರಲ್ಲಿದ್ರೆ ಧನಹಾನಿ, ಒಂಬತ್ತು ಇಲ್ಲದಿದ್ರೆ ಮಾನಹಾನಿ, ಏಳರಲ್ಲಿದ್ರೆ ದಾಂಪತ್ಯ ಕಲಹಗಳು, ಡೈವರ್ಸ್ ಆಗ್ತಕ್ಕಂಥದ್ದು, ಮಾನಹಾನಿ ಆಗ್ತಕ್ಕಂಥದ್ದು, ಎಂಟರಲ್ಲಿದ್ರೆ ಆರೋಗ್ಯ, ಬಿ ಪಿ ಏರುಪೇರು ಆಗ್ತಕ್ಕಂಥದ್ದು, ಆರಲ್ಲಿದ್ದರೂ ಕುಟುಂಬ ಕಲಹಗಳಾಗ್ತದೆ, ಬಿ ಪಿ ಏರುಪೇರು ಆಗ್ತದೆ, ಈ ಥರ ಸಮಸ್ಯೆಗಳು ಬರ್ತದೆ.
ಇನ್ನು ಚಂದ್ರ ಮತ್ತೆ ಮಾಂದಿ ವೆರಿ ಡೇಂಜರಸ್. ಚಂದ್ರ ಮಾಂದಿ, ಈ ಚಂದ್ರ ಮಾಂದಿ ಒಂದು ನಾಲ್ಕು ಐದು ಏಳು ಎಂಟು ಹನ್ನೆರಡರಲ್ಲಿ ಬಂದಾಗ, ಸಾಮಾನ್ಯವಾಗಿ ಲಗ್ನದಲ್ಲೇ ಬಂದು ಒಂದನೇ ಮನೆಯಲ್ಲಿ ಬಂದಾಗ ಜಿಗುಪ್ಸೆ, ಭಯ, ಆತಂಕ ಆಗ್ತಕ್ಕಂಥದ್ದು, ಆ ಮನಸ್ಸಲ್ಲಿ ನಿಮಗೆ ಭಯ ಉಂಟಾಗ್ತದೆ, ದುಃಖ ಉಂಟಾಗ್ತಕ್ಕಂಥ ಜಾಸ್ತಿ ಆಗ್ತದೆ. ಕೆಲವರಿಗೆ ಏನು ಮಾಡ್ತಾ ಇದೀವಿ ಅನ್ನೋ ಪ್ರಜ್ಞೆನೇ ಇರೋದಿಲ್ಲ, ವಿಪರೀತ ಜಗಳ, ಕೋಪ ಆಗ್ತಕ್ಕಂಥದ್ದು, ಶಾರ್ಟ್ ಟೆಂಪರು, ಕೆಲವು ಮನಸ್ಸಲ್ಲೇ ಭಯ ಇರುತ್ತೆ ಚಂದ್ರ ಮಾಂದಿ ಲಗ್ನದಲ್ಲೇ ಇದ್ದಾಗ. ಯಾಕೆ ಚಂದ್ರನಿಂದ ಸಮಸ್ಯೆ ಬರೋದಿಲ್ಲ, ಆದರೆ ಮಾಂದಿ ಜೊತೆಲಿ ಬಂದಾಗ ಅದು ತುಂಬ ಕಾಟ ಕೊಡುತ್ತೆ. ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿನೂ ಮನಸ್ಸಿಗೆ ಬಂದ್ಬಿಡುತ್ತೆ. ಅಷ್ಟು ಜಿಗುಪ್ಸೆ ಕೊಡುತ್ತೆ, ಅಷ್ಟು ಭಯ ಆಗ್ತದೆ, ಅಷ್ಟು ಆತಂಕ ಆಗ್ಬಿಟ್ಟು ನಮ್ಮ ನಮಗೆ ನಾವೇ ಏನಾದರೂ ತೊಂದರೆ ತಂದಿಟ್ಕೊಳ್ತಕ್ಕಂಥ ಪರಿಸ್ಥಿತಿನೂ ಉಂಟು ಮಾಡುತ್ತೆ ಈ ಮಾಂದಿ ಚಂದ್ರ ಕಾಂಬಿನೇಷನ್ನು. ನಂತರ ಜಲಕಂಟಕ, ವಿಪರೀತವಾಗಿ ಚಂದ್ರ ಮಾಂದಿ ಲಗ್ನದಲ್ಲೇ ಇದ್ದಾಗ ಅಥವಾ ನಾಲ್ಕರಲ್ಲಿದ್ದಾಗ ಅಥವಾ ಎಂಟರಲ್ಲಿದ್ದಾಗ ಅಥವಾ ಹನ್ನೆರಡರಲ್ಲಿದ್ದಾಗ ಈ ಜಲಕಂಟಕ್ಕೆ ಸಂಬಂಧಪಟ್ಟ ದೋಷಗಳು ಉಂಟಾಗ್ತದೆ, ನೋಡ್ಕೊಳ್ಳಿ. ಸಾಮಾನ್ಯವಾಗಿ ವಿಪರೀತವಾಗಿ ತುಂಬ ತೊಂದರೆ ಆಗ್ತಕ್ಕಂಥದ್ದು ಲಗ್ನದಲ್ಲಿದ್ದಾಗ, ಎಂಟು ಹನ್ನೆರಡರಲ್ಲಿದ್ದಾಗ ವಿಪರೀತವಾಗಿ ಜಲಕಂಟಕ, ಆತ್ಮಹತ್ಯೆಗಳಾಗ್ತಕ್ಕಂಥದ್ದು, ಕೋಪ, ಹೊಡೆದಾಟ ಬಡದಾಟ ಅಥವಾ ಇನ್ನೇನಾದರೂ ಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಉಂಟಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದು ಸ್ವಲ್ಪ ದೋಷಕಾರಿ ಆಗ್ತದೆ ಚಂದ್ರ ಮಾಂದಿ ಕಾಂಬಿನೇಷನ್ನು. ನಂತರ ಇನ್ನು ಶನಿ ಮತ್ತೆ ಕೇತು, ಈ ಶನಿ ಮತ್ತೆ ಕೇತು ಕಾಂಬಿನೇಷನ್ನು ಸ್ವಲ್ಪ ಆರೋಗ್ಯದ ಸಮಸ್ಯೆ ತೀವ್ರವಾಗಿ ತೊಂದರೆ ಕೊಡುತ್ತೆ. ಅದರಲ್ಲೂ ಒಂದನೇ ಮನೆಯಲ್ಲಿ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಮತ್ತೆ ಹನ್ನೆರಡನೇ ಮನೆ, ಈ ಮನೆಗಳಿಗೆ ಏನಾದರೂ ಶನಿ ಮತ್ತೆ ಕೇತು ಬಂದಾಗ ಸಾಮಾನ್ಯವಾಗಿ ಲಗ್ನದಲ್ಲೇ ಬಂದರೆ ಏನಾಗ್ತದೆ, ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಕ್ಕಂಥದ್ದು. ಅದರಲ್ಲೂ ಎಂಟು ಹನ್ನೆರಡು ಮೂರು ಈ ಮನೆಗಳಲ್ಲಿ ಬಂದಾಗ, ಒಂದು ಮೂರು ಎಂಟು ಹನ್ನೆರಡು ಈ ಮನೆಗಳಲ್ಲಿ ಶನಿ ಕೇತು ಬಂದಾಗ ದೊಡ್ಡ ದೊಡ್ಡ ಕಾಯಿಲೆಗಳು, ಈ ಕ್ಯಾನ್ಸರ್ ಅಂತಕ್ಕಂಥದ್ದು, ಟಿ ಬಿ ಅಂತಕ್ಕಂಥದ್ದು, ಆಸ್ತಮಾ ಅಂತಕ್ಕಂಥದ್ದು, ಅಲರ್ಜಿ, ಇನ್ಫೆಕ್ಷನ್ಸು, ಆಪ್ರೇಷನ್ ಆಗ್ತಕ್ಕಂಥದ್ದು, ಹೊಟ್ಟೆಯಲ್ಲಿ ಗಡ್ಡೆ ಬರ್ತಕ್ಕಂಥದ್ದು. ಶನಿ ಕೇತು ಐದರಲ್ಲೂ ಆರರಲ್ಲಿ ಬಂದರೆ ಹೊಟ್ಟೆಯಲ್ಲಿ ಗಡ್ಡೆ ಆಗ್ತಕ್ಕಂಥ ಚಾನ್ಸಸ್ಸು ಇರ್ತದೆ. ಏಳರಲ್ಲಿ ಬಂದರೆ ಸ್ವಲ್ಪ ಹೆಂಡತಿ ಜೊತೆ ಹೆಂಡತಿಗೆ ಆರೋಗ್ಯ ಕೆಡ್ತದೆ, ನಿಮ್ಮ ಒಂದು ದಾಂಪತ್ಯ ಜೀವನ, ಸೆಕ್ಷುವಲ್ ಎನರ್ಜಿ ಇವೆಲ್ಲ ಕುಂಠಿತ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ನಾಲ್ಕಲ್ಲಿ ಬಂದಾಗ ಗ್ಯಾಸ್ಟ್ರಿಕ್ಕು, ಎದೆ ಭಾಗ, ಹಾರ್ಟಿಗೆ ಸಂಬಂಧಪಟ್ಟಿದ್ದ ಪೈನ್ ಆಗ್ತಕ್ಕಂಥದ್ದು, ಇವೆಲ್ಲ ಚಾನ್ಸಸ್ ಇರುತ್ತೆ. ಮೂರಲ್ಲಿ ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಗಂಟಲು ಬೇನೆ ಬರ್ತಕ್ಕಂಥದ್ದು, ಥೈರಾಯ್ಡ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ತಲೆಯಲ್ಲಿ ಬಂದಾಗ ತಲೆಗೆ ನೋವು ಆಗ್ತಕ್ಕಂಥದ್ದು, ಗಾಯ ಆಗ್ತಕ್ಕಂಥದ್ದು, ಕೋಪ ಆಗ್ತಕ್ಕಂಥದ್ದು, ಜಗಳ ಮನಸ್ತಾಪಗಳು ಬರ್ತಕ್ಕಂಥದ್ದು, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ಯೋಚನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಂಟರಲ್ಲಂತೂ ತುಂಬ ದೋಷಕಾರಿ, ಕ್ಯಾನ್ಸರ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅವೆಲ್ಲ ಆಗ್ಬೇಕಾದ್ರೆ ಆ ದಶೆಗಳ, ಆ ಗ್ರಹಗಳ ದಶೆ ಬರಬೇಕು. ಈ ಗ್ರಹಗಳ ದಶೆ ಬಂದಾಗ ಅದು ಹೆಚ್ಚು ಫಲ ಕೊಡುತ್ತೆ. ಆ ಒಂದು ವಿಷಯಗಳಿಗೇನೆ ಈ ಒಂದು ತೊಂದರೆಗಳಿಗೆ ಅದು ಇದಾಗ್ತದೆ. ಅದು ನೋಡ್ಕೋಬೇಕು, ಭಾವಗಳು ನೋಡ್ಕೋಬೇಕು. ಯಾ ಲಗ್ನಕ್ಕೆ ಪಾಪಗ್ರಹಗಳ ದೃಷ್ಟಿ ಇದೆಯಾ? ಫಾರ್ ಎಕ್ಸಾಂಪಲ್ ಶನಿ ಕೇತು ಐದರಲ್ಲೋ ಒಂದರಲ್ಲೋ ಎಲ್ಲೇ ಇರಲಿ, ಈ ಒಂದು ಶನಿ ಕೇತು ಮೇಲೆ ಕುಜನ ಎಂಟನೇ ದೃಷ್ಟಿ, ಕುಜನ ನಾಲ್ಕನೇ ದೃಷ್ಟಿ ಬಿದ್ದರೂ ಸಹ ಅದು ಇನ್ನಷ್ಟು ತೀವ್ರವಾಗುತ್ತೆ ತೊಂದರೆಗಳು. ಆ ಟೈಮ್ಗೆ ಅದು ಕಾಟ ಕೊಟ್ಬಿಡುತ್ತೆ.
ಬಟ್ ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ದು, ಗುರು ಮತ್ತೆ ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ದು, ಗುರು ಜೊತೆ ಲಗ್ನಾಧಿಪತಿ ಇದ್ದಾಗ ಈ ಎಲ್ಲ ತೊಂದರೆಗಳಿಂದ ಪಾರಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡ್ಕೋಬೇಕು, ಶನಿ ಕೇತು ವಿಶೇಷವಾಗಿ ಎಂಟು ಹನ್ನೆರಡರಲ್ಲಿ, ಮೂರರಲ್ಲಿ, ಒಂದರಲ್ಲಿ ಬರಬಾರದು. ನಂತರ ಇನ್ನು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕುಜ ಮತ್ತು ಶುಕ್ರ. ಕುಜ ಮತ್ತು ಶುಕ್ರ ಇದ್ರೂ ತೊಂದರೆ ಆಗಿ ಉಂಟಾಗ್ತದೆ. ಕುಜ ಮತ್ತು ರಾಹು ಇದ್ರೂ ಡೇಂಜರಸ್ಸೇ. ಶುಕ್ರನ ಜೊತೆ ರಾಹು ಇದ್ರೂ ತಲೆ ಸ್ವಲ್ಪ ಸಮಸ್ಯೆ ಉಂಟಾಗ್ತದೆ. ಶುಕ್ರನ ಜೊತೆ ಮಾಂದಿ, ಕುಜನ ಜೊತೆ ಮಾಂದಿ ಇರ್ತ ಕೇತು ಇರ್ತಕ್ಕಂಥದ್ದು. ಇವೊಂದಕ್ಕೊಂದು ಯಾವುದೇ ಗ್ರಹಗಳ ಕಾಂಬಿನೇಷನ್ ಬಂದ್ರೂ ತೊಂದರೆಗಳೇ. ಎರಡು ಮೂರು ಗ್ರಹಗಳಿದ್ರು ತೊಂದರೆನೇ. ಶುಕ್ರನ ಜೊತೆ ಯಾವುದೇ ಗ್ರಹ ಇದ್ರೂ ತೊಂದರೆ, ಈ ಕುಜನ ಜೊತೆ ಇನ್ಯಾವುದೇ ಗ್ರಹ ಇಲ್ಲಿದ್ರೂ ತೊಂದರೆನೇ. ಯಾವುದಕ್ಕೆ ಯಾವ್ದು ರಿಲೇಟೆಡ್ ಇದ್ರೂ ಇಲ್ಲಿ ಸಮಸ್ಯೆ ಉಂಟಾಗ್ತದೆ. ಇಲ್ಲಿರ್ತಕ್ಕಂಥ ಐದು ಗ್ರಹಗಳಲ್ಲಿ ನೀವು ಯಾವ ಎರಡು ಗ್ರಹಗಳು ಬೇಕಾದ್ರೂ ತಗೊಳ್ಳಿ, ಇಲ್ಲ ಮೂರು ಗ್ರಹಗಳಾದ್ರೂ ತಗೊಳ್ಳಿ, ಒಟ್ಟಲ್ಲಿ ಯಾವ್ದು ಎರಡು ತಗೊಂಡ್ರು ಇಲ್ಲಿರ್ತಕ್ಕಂಥ ಸಮಸ್ಯೆ ಆಗ್ತದೆ. ಏನೇನು? ಒಂದು ಕಾಮೋದ್ರೇಕ, ವಿಕೃತ. ಅದು ಯಾವ ಮನೆಗಳು? ಒಂದು, ಎರಡು, ಮೂರು, ಐದು, ಏಳು, ಹತ್ತು, ಹನ್ನೊಂದು, ಎಂಟು ಈ ಮನೆಗಳಲ್ಲಿ ಬಂದಾಗ ವಿಪರೀತವಾಗಿ ಕಾಮೋದ್ರೇಕ ಆಗ್ತಕ್ಕಂಥದ್ದು, ಉದ್ವೇಗ ಆಗ್ತಕ್ಕಂಥದ್ದು, ವಿಕೃತಿ ಆಗ್ತಕ್ಕಂಥದ್ದು. ಅದು ತುಂಬ ವಿಕೃತವಾಗಿ ತುಂಬ ಒಂದೇನು ಹೇಳ್ತೀವಿ, ಕೆಟ್ಟ ದುರ್ಘಟನೆಗಳಿಗೆ ಎಳ್ಕೊಂಡು ಹೋಗ್ತಕ್ಕಂಥ ಮನಸ್ಥಿತಿನ ಉಂಟು ಮಾಡುತ್ತೆ ಈ ಕಾಂಬಿನೇಷನ್ಸು. ಅನಾಚಾರ, ಅತ್ಯಾಚಾರ, ಅನೈತಿಕ ಸಂಬಂಧಗಳು, ಪ್ರೀತಿ, ಪ್ರೇಮ, ಕಾಮ, ಇದಕ್ಕೆಲ್ಲ ತುಂಬ ಪ್ರೇರೇಪ್ತಕ ಪ್ರೇರೇಪಿಸ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಅದರಲ್ಲ ದಶೆಗಳು ಬಂದಾಗ, ಗ್ರಹಗಳ ಪ್ರಭಾವ ಜಾಸ್ತಿ ಇದ್ದಾಗ, ಲಗ್ನಾಧಿಪತಿ ವೀಕ್ ಆದಾಗ, ಅದೃಷ್ಟ ಇಲ್ಲದೆ ಇರುವಾಗ, ದೈವ ಬಲ ಇಲ್ಲದೆ ಇರುವಾಗ ಇವೆಲ್ಲ ಕಹಿ ಕಹಿ ಘಟನೆಗಳು ಸಂಭವಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ರೀತಿ ಇನ್ನು ವಿಶೇಷವಾಗಿ ದಾಂಪತ್ಯ ದೋಷ, ದಾಂಪತ್ಯ ಜಗಳ, ಕಲಹ, ಡೈವರ್ಸ್ ಆಗ್ತಕ್ಕಂಥದ್ದು, ಶಿಕ್ಷೆಗಳಾಗ್ತಕ್ಕಂಥದ್ದು, ಕೋರ್ಟು ಕೇಸು ಕಚೇರಿ ಆಗ್ತಕ್ಕಂಥದ್ದು, ಆಪಾದನೆಗಳು, ನಿಂದನೆಗಳು, ಈ ಎಲ್ಲ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಈ ಗ್ರಹಗಳ ಕಾಂಬಿನೇಷನ್ನು ಈ ಮನೆಗಳಲ್ಲಿ ಬಂದಾಗ. ಲಗ್ನದಲ್ಲೇ ಬಂದರೆ ತುಂಬ ಆರೋಗ್ಯ, ಕೋಪ, ವಿಕೃತ ಕಾಮ, ಅದೇನು ಹೇಳ್ತೀವ, ತುಂಬ ಮೊಂಡುತನ, ಹಠ ಬರ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಎರಡರಲ್ಲಿದ್ದರೆ ಕುಟುಂಬ ಕಲಹಗಳು, ಧನಹಾನಿ, ಮಾನಹಾನಿ ಎಲ್ಲ ಆಗ್ತದೆ. ಏಳರಲ್ಲಿ ಬಂದ್ರಂತೂ ದಾಂಪತ್ಯ ಜೀವನ ತುಂಬ ಹಾಳಾಗ್ತದೆ. ಐದರಲ್ಲಿ ಬಂದರೆ ಸಂತಾನ ದೋಷ ಉಂಟಾಗ್ತದೆ. ಈ ಥರ ಕಾಂಬಿನೇಷನ್ ಹೆಚ್ಚಾಗ್ಬಿಡುತ್ತೆ. ಬಟ್ ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ದು ಗುರುಬಲ ಇದ್ದರೆ ಎಲ್ಲಾನು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ. ಎಲ್ಲ ದೋಷಗಳು ಹೋಗ್ಬಿಟ್ಟು ಒಳ್ಳೆ ಉತ್ತಮ ಫಲಗಳನ್ನ ನೀವು ತಗೋಬೋದು. ಆ ರೀತಿ ಫಲನೂ ಬಂದೇ ಬರ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗಗಳಿದೆ, ಯಾವ ಗ್ರಹಗಳ ದಶೆ ನಡೀತಾ ಇದೆ, ಈ ಥರ ಮನೆಗಳಲ್ಲಿ ಈ ಥರ ಯೋಗಗಳಿದ್ದು ಲಗ್ನಾಧಿಪತಿ ವೀಕ್ ಇದ್ದರೆ, ದೈವ ಬಲ ಗುರುಬಲ ಇಲ್ಲ ಅಂದರೆ ಈ ರೀತಿ ಕಷ್ಟಗಳಿಗೆ ಸಿಕ್ಕಾಕೊಳ್ತೀರಾ. ಹುಷಾರಾಗಿ ಆಗ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪೂಜೆಗಳು, ಜಪತಪಗಳು ಮಾಡ್ಕೊಳ್ಳೋದ್ರಿಂದ ಅದರ ಕಡೆ ಆ ಒಂದು ವಿಚಾರಗಳಿಗೆ ಮನಸ್ಸು ಹೋಗದೆ ರೀತಿ ನಮ್ಮನ್ನು ನಾವು ಯೋಗ ಪ್ರಾಣಾಯಾಮ ಮಾಡೋದ್ರಿಂದ ಈ ಎಲ್ಲ ಕೆಟ್ಟ ಘಟನೆಗಳಿಂದ ಪಾರಾಗ್ಬೋದು. ಸೊ ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ.